ಲಕ್ಷ್ಮೀ ಬಾರಮ್ಮ ಸೀರಿಯಲ್. ಪಾಪ ಕೀರ್ತಿ ತಾನು ಪ್ರೀತಿಸಿದ ಹುಡುಗನಿಗಾಗಿ ಹೇಗೆ ಅಳುತ್ತಿದ್ದಾಳೆ ನೋಡಿ. ಲಕ್ಷ್ಮಿ ಆಡಿದ ಮಾತುಗಳನ್ನು ಸಹಿಸಲಾಗದೆ ಕೀರ್ತಿ ಅರ್ಧ ಸತ್ಯವನ್ನು ಹೇಳಿದ್ದಾಳೆ. ಆದರೂ ಇನ್ನು ಅವಳಿಗೆ ಪೂರ್ತಿ ಸತ್ಯ ಗೊತ್ತಾಗಿಲ್ಲ. ಹಾಗಾಗಿ ಲಕ್ಷ್ಮಿ ಯಾವುದು ಸತ್ಯ, ಏನು ವಿಷಯ ಎಂದು ನಾನು ಅತ್ತೆ ಹತ್ತಿರನೇ ಕೇಳಿ ತಿಳಿದುಕೊಳ್ಳುತ್ತೇನೆ ಎಂದು ಹೊರಟಿದ್ದಾಳೆ. ಮೊದಲಿಗೆ ಕೀರ್ತಿ ಹೇಳಿದ ಮಾತನ್ನು ಆಧರಿಸಿ ಅವಳು ಈಗ ಮನೆಗೆ ವಾಪಸ್ ಹೊರಟಿದ್ದಾಳೆ. ಹಾಗಾದರೆ ಕೀರ್ತಿ ಏನಂದ್ಲು? ಮತ್ತೆ ಮತ್ತೆ ನಮ್ಮ ಹೆಸರ ಬರ್ತಾ ಇದೆಯಾ ಕಾರುಣ್ಯ ಆಂಟಿನೂ ಹಾಗೆ ಮಾಡ್ತಾರೆ. ಸರಿ, ನಾನು ಇವತ್ತು ಆ ಸತ್ಯ ಏನು ಅಂತ ತಿಳ್ಕೊತೀನಿ. ಸುಮ್ಮನೆ ಸುಮ್ಮನೆ ಅಂತ ಯಾರೋ ಯಾರನ್ನೋ ಹೆಸರನ್ನು ತೆಗೆಯಲ್ಲ ಎಂದು ಹೇಳಿ ಲಕ್ಷ್ಮಿ ಅಲ್ಲಿಂದ ಹೊರಟು ಹೋಗ್ತಾಳೆ. ವೈಷ್ಣವ್ ಯಾಕೆ ಬಂದಿಲ್ಲ, ನಾನು ಕಾಲ್ ಮಾಡಿ ಎಷ್ಟೊತ್ತಾಯಿತು ಅಂತ ಕಾರುಣ್ಯ ಅಂದುಕೊಳ್ತಿರುತ್ತಾಳೆ. ಲಕ್ಷ್ಮಿ ಹೋಗುವಾಗ ದಾರಿಯಲ್ಲಿ ಬೊಂಬೆ ಆಡಿಸುವವರು ಸಿಗುತ್ತಾರೆ. ಇಷ್ಟೊಂದು ಆತುರ ಯಾಕೆ, ಆತುರನೇ ಅಪಾಯ ತಂದಿರುತ್ತದೆ ಎಂದು ಹೇಳುತ್ತಾರೆ. ಇಷ್ಟು ದಿನ ಸುಮ್ಮನೆ ಇದ್ದದ್ದಾಗಿದೆ, ಆದರೆ ಇನ್ನು ಮುಂದೆ ಸುಮ್ಮನೆ ಕೂರೋಕೆ ಆಗೋದಿಲ್ಲ ಎಂದು ಲಕ್ಷ್ಮಿ ಹೇಳುತ್ತಾಳೆ. ಅದನ್ನು ಕೇಳಿ ಮತ್ತೆ ಮಾತನಾಡಲು ಆರಂಭಿಸುತ್ತಾರೆ. ಇವತ್ತು ನೀನು ಕೆಲವರು ರಸ್ತೆಯಲ್ಲಿದ್ದೀಯಾ, ಯಾವ ದಾರಿ ಅಂತ ಒಂದು ಗೊತ್ತಾಗೋದಿಲ್ಲ, ಆತಂಕ ಬೇಡ, ನಿಧಾನವಾಗಿ ಹೋಗು, ಯಾವುದು ನಿನಗೆ ಸೇರಬೇಕೋ ಅದು ನಿನಗೆ ಸೇರೇ ಸೇರುತ್ತದೆ ಎಂದು ಅವರು ಹೇಳುತ್ತಾರೆ. ಆಗ ಲಕ್ಷ್ಮಿ ಹೇಳುತ್ತಾರೆ, ನಾನು ನಂದು ಅಂದುಕೊಂಡಿರೋದನ್ನು ಇನ್ಯಾರದ್ದು ಎಂದು ಅನಿಸುತ್ತಾ ಇದೆ ಎನ್ನುತ್ತಾಳೆ. ಕೀರ್ತಿ ತಪ್ಪು ಮಾಡದೆ ನೀನು ಇದನ್ನೆಲ್ಲ ಲಕ್ಷ್ಮಿಗೆ ಹೇಳಬಾರ್ದಾಗಿತ್ತು, ಇಷ್ಟು ದಿನ ಹೇಗೋ ಮುಚ್ಚಿಟ್ಟಿದ್ವಿ, ಈಗ ಮುಚ್ಚಿಟ್ಟಿದ್ದೆಲ್ಲ ಹೊರಗೆ ಬಂದಿದೆ ಅಂತಾಳೆ ಕಾರುಣ್ಯ. ನಾನಾದರೂ ಏನು ಮಾಡಲಿ ಮಾಮ್, ಬೇಡ ಬೇಡ ಅಂದರು ನಾನು ಕೆರಳಿಸ್ತಾನೆ ಅವಳು. ನಾನು ಮದುವೆ ಆಗಿರೋ ಹುಡುಗನ ಪ್ರೀತಿಸ್ತಾ ಇದ್ದೀನಂತೆ, ಅವಳು ಹೇಳಿದ್ದು ನಿಜ ತಾನೇ ಎಂದು ಕಾರುಣ್ಯ ಹೇಳುತ್ತಿರುತ್ತಾಳೆ. ಓ ಪ್ಲೀಸ್ ಮಾಮ್, ನೀನು ಹೀಗೇನಾ ಅಂತ ಅವಳು ಕೇಳ್ತಾಳೆ. ಮಾಮ್ ನೀನು ಹಾಗೆ ಹೇಳಬೇಡ, ನಾನಂತವಳಲ್ಲ, ನಾನು ಅಷ್ಟು ಚೀಪ್ ಅಲ್ಲ, ನಾನು ನನ್ನ ವಯಸ್ಸು ಅವಳಿಗೆ ಮದುವೆ ಆಗಲಿ ಏನೇ ಆಗಲಿ ನಮ್ಮ ಮಧ್ಯ ಬಂದಿರೋದು ಆ ಲಕ್ಷ್ಮಿ. ಅವನು ಏನೇ ಆದರೂ ನನ್ನ ವಯಸ್ಸು ಮಾತ್ರ ನಾನು ಪ್ರೀತಿಸಿದ ಹುಡುಗ, ಆಮೇಲೆ ಅವನಿಗೆ ಮದುವೆ ಆಯಿತು ಎಂದು ಹೇಳುತ್ತಾಳೆ. ಅಳುತ್ತಾ ಕಳೆದು ಹೋಗುತ್ತಾಳೆ. ಇತ್ತ ಯಾರದೋ ಆಟಕ್ಕೆ ನನ್ನ ಮಗಳ ಲೈಫ್ ಹಾಳಾಗ್ತಾ ಇದೆ, ಅನ್ಯಾಯವಾಗಿ ಲಕ್ಷ್ಮಿ ಮುಂದೆ ಮದುವೆಯಾಗಿದೆ, ಇದೆಲ್ಲವಕ್ಕೂ ಆ ಕಾವೇರಿನೇ ಕಾರಣ ಅಂತ ಕಾರುಣ್ಯ ಕೂಡ ತುಂಬ ಬೇಸರ ಮಾಡಿಕೊಂಡಿರ್ತಾಳೆ. ಆದರೆ ಈ ಸಂದರ್ಭದಲ್ಲಿ ಅವಳು ಕೀರ್ತಿಗೆ ಸಮಾಧಾನ ಮಾಡ್ತಾಳೆ. ಅವಳ ನೋವನ್ನು ನೋಡೋಕೆ ಇವಳ ಹತ್ತಿರ ಆಗೋದಿಲ್ಲ. ಯಾರದೋ ಆಟಕ್ಕೆ ನನ್ನ ಮಗಳ ಲೈಫ್ ಜೀವನ ಹಾಳಾಯಿತು ಎಂದು ಕಾರುಣ್ಯ ತುಂಬ ಬೇಸರದಿಂದ ಇರುತ್ತಾಳೆ. ಲಕ್ಷ್ಮೀ ಬಾರಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದ್ದು ಹಲವಾರು ಜನರ ಮೆಚ್ಚುಗೆಯನ್ನು ಗಳಿಸಿದೆ. ಪ್ರತಿದಿನ ಸಾಯಂಕಾಲ ಈ ಧಾರಾವಾಹಿ ಪ್ರಸಾರವಾಗುತ್ತದೆ. ಲಕ್ಷ್ಮಿ ಹಾಗೂ ವೈಷ್ಣವ್ ಗಂಡ ಹೆಂಡತಿಯಾಗಿದ್ದು ಅವರ ಜೀವನದ ತಿರುವುಗಳು ಇದರಲ್ಲಿ ಪ್ರಸ್ತುತಪಡಿಸಲಾಗುತ್ತಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಇದರೊಟ್ಟಿಗೆ ಶುರುವಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.